Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡೆ. ನೋಡಿ ನನ್ನ ಮಗ ಎಷ್ಟು ನಾ ಎದ್ದೇಳ್ತಾನೆ, ಒಂದೇ ನಗಾಡ್ತಾ ಎದ್ಬಿಟ್ಟೆ, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ದಾನೆ. ಅವನು ಎದ್ದಿದ್ದು ಇವತ್ತು ಲೇಟ್ ಆಯಿತಾ, ನಂಗಂದ್ರೆ ಸಖತ್ ಖುಷಿ ಆಯಿತು. ಇಲ್ಲಾಂದರೆ ಅವನೇ ಬೆಳಿಗ್ಗೆ ಎಬ್ಸೋದು ಬೇಗ. ಹಾಗೆ ಬೇಗ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದು ನಾನು ಅಂದ್ಕೊಂಡೆ, ಈ ಬೇಗ ಬೇಗ ಸಾಂಬಾರೆಲ್ಲ ಮಾಡಿಬಿಡೋಣ, ಸ್ವಲ್ಪ ರೆಸ್ಟ್ ಮಾಡೋಣ ಅಂದೇಳಿ ಸಾಂಬಾರಿಗೆಲ್ಲ ಮಸಾಲೆ ಎಲ್ಲ ರುಬ್ಕೊಳ್ತಾ ಇದ್ದೆ. ಮಸಾಲೆ ಎಲ್ಲ ರುಬ್ಬಿ ಇನ್ನೇನು ಹಿಂಗೆ ತಿರುಗ್ತೀನಿ, ಸಿಂಕಲ್ಲಿ ಪಾತ್ರೆ ನನ್ನ ಕರಿತಾ ಇತ್ತು, ಬಾ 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 ಅಂತೇಳಿ. ಅಂದರೆ ಅಷ್ಟು ರಾಶಿ ಪಾತ್ರೆ ಬಿದ್ದಿತ್ತು, ಅದನ್ನೆಲ್ಲ ತೊಳ್ಕೊಂಡೆ. ನಾನೇ ತೊಳ್ಕೊಳ್ಳ ಅಲ್ಲ ಬಡ್ಕೊಳ್ಳ ಅನ್ನಂಗಾಗಿತ್ತು. ಅಂದರೆ ಅಷ್ಟು ಕೆಲಸ. ಇವಾಗ ಚಳಿ ಬೇರೆ, ಬ್ಯಾಕ್ ಪೇಯ್ನ್ ಬೇರೆ, ಹೇಳೋದು ನಮ್ಮ ಕಷ್ಟ ಯಾರಿಗೆ ಹೇಳೋದು? ಹೆಣ್ಮಕ್ಳ ಕಷ್ಟ ಹೆಣ್ಮಕ್ಳಿಗೆ ಗೊತ್ತಿದೆ ಅಷ್ಟೇ. ಅದಾದಮೇಲೆ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಅಂದರೆ ಅಕ್ಕಿ ತೊಳೆದು ಹಾಕಬೇಕಿತ್ತು. ಅಕ್ಕಿ ಎಲ್ಲ ತೊಳೆದು ಹಾಕ್ತಾ ಹಾಕ್ತಾ ಅಂದ್ಕೊಳ್ತಾ ಇದ್ದೆ, ಏನು ಮಾಡೋದು ಏನು ಮಾಡೋದು, ಇವತ್ತಿನ ಕೆಲಸ, ಎಲ್ಲಿಗೆ ಹೋಗ್ಲಿಕ್ಕಿದೆ ಏನು ಎಲ್ಲ ಆಲೋಚನೆ ಮಾಡೋದು. ನಮಗೆ ನಾವೇ ಸುಮ್ಮ ಸುಮ್ಮನೆ ಯಾರ ಮೇಲೆ ಹಾಕೋದಲ್ವ. ಸೊ ಮಸಾಲೆ ರುಬ್ಬಿಟ್ಟಿದ್ನಲ್ವ, ಅದಕ್ಕೆಲ್ಲ ತರಕಾರಿಗೆಲ್ಲ ಆ್ಯಡ್ ಮಾಡಿ ಸಾಂಬಾರು ಕುದಿಸ್ದೆ. ನನ್ನ ಮಗಂಗೆ ಬ್ರಷ್ ಮಾಡ್ಸೋಕ್ಕೆ ಬಂದೆ. ಅಯ್ಯೋ ದೇವರೇ, ಒಂದು ಬ್ರಷ್ ಮಾಡಿಸೋದು, ಒಂದು ತಿಂಡಿ ತಿನ್ನಿಸೋದು, ಮಹಾಯುದ್ಧ ನನಗೆ. ಅದಾದಮೇಲೆ ಮಲ್ಲಿಗೆ ಥರ ಇಡ್ಲಿ ಮಾಡಿದ್ದೆ, ರವೆ ಇಡ್ಲಿ ಸಖತ್ ಸಾಫ್ಟಾಗಿತ್ತು ಆಯಿತಾ. ನನ್ನ ಮಗಂಗೆಲ್ಲ ರೆಡಿ ಮಾಡಿ ತಿನ್ಸೋಣ ಅಂತ ಬಂದರೆ ನನ್ನ ಮಗ ಕಾಣ್ತಾ ಇಲ್ಲ. ಅವ್ರ ಅಪ್ಪನ ಸ್ಪೆಕ್ಸು ವಾಚ್ ಹಾಕ್ಕೊಂಡು ಆಟ ಆಡ್ತಿದ್ದಾನೆ. ಇನ್ನು ತಿಂಡಿ ತಿನ್ನಿಸ್ಬೇಕಲ್ಲ, ಹರಸಾಹಸ ಮಾಡಬೇಕಲ್ವ, ಸೊ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಹೆಂಗೋ ಮಾಡಿ ಒಂದು ಇಡ್ಲಿ ತಿನ್ಸೋದಕ್ಕೆ ಸಾಕು ಸಾಕಾಯಿತು. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರೇನೋ ಆಯಿತು, ಅನ್ನ ಬೇಯ್ತಾ ಇದೆ. ಈ ಕಡೆ ಪಲ್ಯ ಆಗಬೇಕಲ್ವ, ಕೆಂಪು ಸೊಪ್ಪು ತಂದಿದ್ದೆ ಆಯಿತಾ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸೊಪ್ಪು. ಎಲ್ಲ ಕ್ಲೀನ್ ಮಾಡಿಕೊಂಡು ಸೊಪ್ಪು ಪಲ್ಯ ಮಾಡೋಣ ರೆಡಿ ಮಾಡಿದೆ. ಎಲ್ಲ ಮನೆ ಕ್ಲೀನ್ ಮಾಡಿ ಇಟ್ಟಿದ್ನಲ್ವ, ಇನ್ನೇನು ಅಂತೇಳಿ ನೋಡ್ತೀನಿ ನನ್ನ ಮಗ ಎಲ್ಲ ಕಿತ್ತಾಕಿದ್ದಾನೆ. ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಯ್ತಾ. ಅಂದರೆ ಹೊರಗಡೆ ಹೋಗು, ಹೊರಗಡೆ ಕರ್ಕೊಂಡು ಹೋಗು ಅಂಥೇಳಿ. ನಾನು ಹೇಳ್ತಾ ಇದ್ದೆ, ಬೇಡ ಬಂಗಾರ, ಈಗ ಬೇಡ, ಆಮೇಲೆ ಹೋಗೋಣ, ಸಾಯಂಕಾಲ ಹೋಗೋಣ, ಇವಾಗ ಎಲ್ಲರೂ ಸ್ಕೂಲಿಗೆ ಹೋಗಿದ್ದಾರೆ ಅಂತೇಳಿ. ಇಲ್ಲ, ಒಟ್ಟು ಏನು ಗೊತ್ತಾ, ಕರ್ಕೊಂಡು ಹೋಗಿ ಅನ್ಬೇಕು, ಹೋಗಲೇಬೇಕು. ಬಟ್ ನಾ ಕರ್ಕೊಂಡು ಹೋಗಲ್ಲ, ಅವ್ನು ಎಷ್ಟೇ ಹಠ ಮಾಡಿದ್ರೆ ನಾ ಕರ್ಕೊಂಡು ಹೋಗಲ್ಲ. ಅವ್ನು ಸುಮ್ಮನೆ ಇರಲಿ ಅಂತೇಳಿ ತಿಂಡಿ ಎಲ್ಲ ತಿಂದಮೇಲೆ ಚೌಕೋಸ್ ಕೊಟ್ಟಿದ್ದೆ ಆಯಿತಾ. ಬಾಯೆಲ್ಲ ಮುಣ್ಸ್ಕೊಂಡಿದ್ದಾನೆ, ಅಂದರೆ ಅಷ್ಟು ಹಠ ಭಯಂಕರ. ಅದಾದಮೇಲೆ ಆಲ್ರೆಡಿ ಮಧ್ಯಾಹ್ನ ಆಗೋಗಿತ್ತು. ನನ್ನ ಹಸ್ಬೆಂಡ್ ಊಟಕ್ಕೆ ಬಂದಿದ್ದರು. ಅವರಿಗೆ ಹಪ್ಪಳ ಇದ್ದರೆ ತುಂಬ ಇಷ್ಟ ಆಯಿತಾ. ಹಾಗೆ ನಾನು ಹಪ್ಪಳನ ಗೆಂಡದಲ್ಲಿ ಸುಡ್ತಾ ಇದ್ದೆ. ಊಟ ಎಲ್ಲ ಹಾಕ್ಕೊಟ್ಟೆ. ಊಟ ಎಲ್ಲ ಹಾಕ್ಕೊಟ್ಮೇಲೆ ನನ್ನ ಮಗಂಗೆ ತುಂಬ ದಿನ ಆಯಿತು ತಲೆಗೆ ಎಣ್ಣೆನೇ ಹಾಕಿರಲಿಲ್ಲ. ಸೊ ಎಣ್ಣೆ ಎಲ್ಲ ಅಪ್ಲೈ ಮಾಡಿದೆ. ನನಗೆ ಈ ಥರ ಜುಟ್ಟೆಲ್ಲ ಇಷ್ಟ ಆಯಿತಾ, ಸೊ ಹಾಕಿದ್ದೆ, ಅವನಿಗೆ ಗೊತ್ತಿಲ್ಲ. ಅದಾದಮೇಲೆ ನನ್ನ ಕರ್ಮ, ಅವ್ನು ಕನ್ನಡಿಯಲ್ಲಿ ಹೋಗಿ ನೋಡ್ಕೊಂಬಿಡ್ಬೇಕಾ ಜುಟ್ಟನ್ನ. ಅದಾದಮೇಲೆ ಅಳಕ್ಕೆ ಸ್ಟಾರ್ಟು, ಅಮ್ಮ ಜುಟ್ಟು ತೆಗಿ ಅಂತ. ಇನ್ನೇನು ಮಾಡೋದು, ನಂಗೆ ಖುಷಿ ಆಯಿತಾ. ಅವನಿಗೆ ತುಂಬ ಕೂದಲಿದೆ ಅಲ್ಲ, ಫ್ರಾಕ್ ಹಾಕಬೇಕು, ಅದು ಹಾಕಬೇಕು ಅಂತೇಳಿ, ಅದು ಯಾವುದೂ ಆಗಲ್ಲ. ಅದಾದಮೇಲೆ ಚಪಾತಿ ಮಾಡೋಣ ಅಂತೇಳಿ, ಯಾಕಂದರೆ ಕೆಂಪು ಸೊಪ್ಪಿತ್ತಲ್ವ, ಚಪಾತಿ ನೈಟಿಗೆ ಸ್ವಲ್ಪ ಚಪಾತಿ ತಿಂದರೆ ಚೆನ್ನಾಗಿರುತ್ತೆ ಸೊಪ್ಪಿನ ಜೊತೆ ಅಂತೇಳಿ ಚಪಾತಿ ಎಲ್ಲ ಮಾಡಿದೆ. ಅದಾದಮೇಲೆ ನನ್ನ ಗಂಡ ಹೇಳಿದ್ರು ಹೊರಗೆ ಹೋಗೋಣ ರೆಡಿಯಾಗಿ ಹೇಳಿ. ಸೆಲ್ಫ್ ಲವ್ ತುಂಬ ಇಂಪಾರ್ಟೆಂಟ್ ಅಲ್ವ, ಸೊ ನನಗೆ ನಾನೇ ಚೆನ್ನಾಗಿ ಕಾಣ್ತಾಯಿದ್ದೆ, ನಂಗೆ ಖುಷಿ ಆಯಿತು. ಸೊ ಒಂದು ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ಸೀದಾ ಹೊರಟವರೇ ಗುರ್ಜಿ ದೀಪೋತ್ಸವಕ್ಕೆ ಹೋದ್ವಿ ಆಯಿತಾ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಜನ ಬಂದಿದ್ದರು. ತಿನ್ನೋಕ್ಕೆ ಅಂತೂ ಹೇಳೋದೇ ಬೇಡ, ಅಷ್ಟು ಐಟಮ್ಸ್ ಇತ್ತು. ಹುಡುಗಿಯರಿಗೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ಐಟಮ್ ಎಲ್ಲ ಅಲ್ಲೇ ಇತ್ತು. ಇಯರಿಂಗ್ಸ್, ಡ್ರೆಸ್ಸು, ಸ್ಲಿಪ್ಪರ್ಸ್, ಆಮೇಲೆ ಮನೆ ಐಟಮ್ ಆಯಿತಾ. ನಮಗೆ ಇದು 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 ಮದುವೆ ಆದವ್ರಿಗೆ, ಮದುವೆ ಆಗೋಕ್ಕಿಂತ ಮುಂಚೆ ಈ ಕಿವಿ ಓಲೆ, ಬಟ್ಟೆ ಅದೆಲ್ಲ, ಮದುವೆ ಆದಮೇಲೆ ಈ ಪಾತ್ರೆ ಸಾಮಾನುಗಳೆಲ್ಲ ನೋಡಿದರೆ ಸಾಕು, ನಮಗೆ ಅದೇ ಇಷ್ಟ ಆಗುತ್ತೆ. ಸೊ ನನಗೆ ಬೇಕಾಗಿರೋಂಥ ಕೆಲವು ಐಟಮ್ ಎಲ್ಲ ತೊಗೊಂಡೆ. ಬ್ಯಾಂಗಲ್ಸ್ ಆಗಲಿ, ಈ ಡೆಕೋರೇಷನ್ಗೆ ಇಡುವಂಥ ಫ್ಲವರ್ಸ್ ಆಗಲಿ, ಎಷ್ಟು ಚೆನ್ನಾಗಿತ್ತು ಆಯಿತು, ಸಖತ್ತಾಗಿತ್ತು ನೋಡೋಕ್ಕೆ. ನೋಡೋಕ್ಕೇನು ನಂಗಂತೂ ಇಡೀ ರೋಡ್ ಉದ್ದ ಫುಲ್ ಅದೇ ಇದೆ. ಈ ಮಕ್ಕಳ ಆಟ ಸಾಮಾನಂತೂ ಎಷ್ಟಿತ್ತು ಅಂತಿಲ್ಲ. ತುಂಬ ಹೊತ್ತು ಕಾದಿದ್ದಕ್ಕೂ ಅಷ್ಟೇ ದೇವರ ಮೆರವಣಿಗೆ ಬಂದೇ ಬಿಡ್ತಾಯಿತಾ. ನಾವು ಹೋಗಿದ್ದು ಟೈಮ್ ಕರೆಕ್ಟ್ ಪರ್ಫೆಕ್ಟಾಗಿತ್ತು. ಸೊ ದೇವರ ಮೆರವಣಿಗೆ ಎಲ್ಲ ನೋಡಿಕೊಂಡು ಎಲ್ಲ ಖುಷಿ ಆಯ್ತು ನಂಗಂತೂ. ವೆಜಿಟೇಬಲ್ಸ್ ಅಂತೂ ಹೇಳೋದೇ ಬೇಡ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೊತ್ತಾ. ನೀವು ಯಾರಾದರೂ ಹೋಗಿದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. I hope ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಳ್ತೀನಿ. Thank you.